ಆ ಟೌನ್ ಮುನ್ಸಿಪಾಲಿಟಿ ಹತ್ರ ಬಸ್ಟಾಂಡ್ ಹತ್ರ ಟ್ರಾಫಿಕ್ ಟ್ರಾಫಿಗೋಸ್ಕರ ಬಂಡಾಯ ಎದ್ದಿದ್ರೆ ಪಕ್ಕದಲ್ಲೇ ಇದೆ ಬರ್ತಾ ಟ್ರಾಫಿಕ್ ಆ ಟ್ರಾಫಿಕ್ ಗೋಸ್ಕರ ಬಂಡಾಯ ಎದ್ದಿದ್ರೆ ಒಪ್ಕೋಬಹುದಾಗಿತ್ತು ಬಂಡಾಯ್ ಯಾರು ಲೋಕಸಭೆ ಚುನಾವಣೆಯಲ್ಲಿ ಒಬ್ರು ತನ್ನ ಮಗನಿಗೋಸ್ಕರ ಪಕ್ಕದ ಕ್ಷೇತ್ರದಲ್ಲಿ ಇನ್ನೊಬ್ರು ಹಿಂದಿನ ಚುನಾವಣೆಯಲ್ಲಿ ತನಗೋಸ್ಕರ ಈ ಚುನಾವಣೆ ಇಲ್ಲಿ ಅವರು ತನ್ಗೋಸ್ಕರ ಇಲ್ಲಿ ಕುತ್ಕೊಂಡಿರ್ತಕ್ಕಂಥ ಯಾರಿಗೋಸ್ಕರ ಬಂಡಾಯ ಹೇಳಲಿಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಯಾರಿಗೋಸ್ಕರ ಬಂಡಾಯ ಹೇಳಿಲ್ಲ ವರ್ಷವೂ ದೂರ ಇರಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಆ ಅಧಿಕಾರದಲ್ಲಿ ಅಂತ ಏನಿದೆ ಅಯಸ್ಕಾಂತ ಮ್ಯಾಗ್ನೆಟ್ ಅಂತ ಏನಿದೆ ಮ್ಯಾಗ್ನೆಟ್ ಇನ್ನೊಂದು ಆರು ತಿಂಗಳಿಗೋ ಇನ್ನೊಂದು ವರ್ಷಕ್ಕೋ ಅವ್ರು ಯಾವ್ದು ನ್ಯಾಯ ಅಂತ ಇದ್ದಾರೆ ನ್ಯಾಯ ಅಂದ್ರೆ ಏನು ಯಾವಾಗ್ಲೂ ಅವ್ರಿಗೆ ಟಿಕೆಟ್ ಕೊಡ್ಬೇಕು ಅನ್ನೋದು ನ್ಯಾಯವಾಗಾದ್ರೆ ನಾವಿಲ್ಲಿಗೆ ಹೋಗ್ಬೇಕು ಯಾವಾಗಲೂ ನಿಮಗೆ ಅದು ಬೇಕು ಅಂತಂದ್ರೆ ಉಪಾಧ್ಯಕ್ಷರುಗಳಿದ್ದಾರೆ ನಮ್ಮಲ್ಲೂ ಉಪಾಧ್ಯಕ್ಷರಿದ್ದಾರೆ ಹಾಗಾದ್ರೆ ಇವ್ರ ಮನದಲ್ಲಿ ಇರ್ತಕ್ಕಂಥ ಆಕಾಂಕ್ಷೆಗಳಿಗೆ ಹಾಗಾದ್ರೆ ಏನ್ ಬೆಲೆ ಆಗುತ್ತೆ ಆರು ತಿಂಗಳು ಅದರಿಂದ ಹೊರಗಡೆ ಇರಕ್ಕೆ ಆಗೋದಿಲ್ಲ ಅಂತ ಆದ್ರೆ ಅದ್ ಏನಿದೆ ಹಾಗಾದ್ರೆ ಅದ್ರಲ್ಲಿ ಆ ಘಾತಕರ ಏನಿದೆ ಅದ ಆರು ತಿಂಗಳು ಅದರಿಂದ ಹೊರಗಡೆ ಇರಕ್ಕೆ ಆಗೋದಿಲ್ಲ ಅಂತ ಅದ್ರ ಗುಡ್ಕ ಹಾಕೋರು ಗೊತ್ತಿರುತ್ತದ ಏನು ಅಂತ ದಿನ ಧಾರಾಯಿ ಕುಡಿಯೋರು ಗೊತ್ತಿರುತ್ತದ ಏನು ಅಂತ ಸಾಯಂಕಾಲ ಆರು ಗಂಟೆ ಆಗ್ತಾ ಇದ್ದಂಗೆ ಬೇಕೇ ಬೇಕು ಅಂತ ಅನ್ಸುತ್ತೆ ಅಂತ ನಮ್ಗಿಂತ ಬೇಕೇ ಬೇಕು ಅಂತ ಅನ್ಸೋದೇ ಇಲ್ಲ ಅಂತ ಹಾ ಬೇಕು ಒಳ್ಳೇದು ಚಾ ಕುಡಿಬೇಕು ಒಳ್ಳೇದು ದೋಸೆ ತಿನ್ಬೇಕು ಒಳ್ಳೇದು ಏನಿದೆ ಅಧಿಕಾರದಿಂದ ಅಕಸ್ಮಾತ್ ನ್ಯಾಯ ಅಂತ ಆದ್ರೆ ಆ ನ್ಯಾಯದಿಂದ ಅಕ್ತಿನ ವಂಚಿತರಾಗಿದ್ದ ಆ ನ್ಯಾಯದಿಂದ ಉದಯಕುಮಾರ್ ಶೆಟ್ಟಿ ಒಂದು ಹತ್ತು ವರ್ಷದಿಂದ ವಂಚಿತರಾಗಿದ್ದಾರೆ ಪ್ರಜ್ಞೆ ಹಾಕೊಳ್ಬೇಕು ನಮ್ಗೆ ಆತ್ಮಜ್ಞಾನಿ ಅಟ್ಟಿನ ಇರಬೇಕು ಸಾರ್ವಜನಿಕ ಹಿತಕ್ಕಿಂತ ಪ್ರಾಣತ್ಯಾಗ ಮಾಡತಕ್ಕಂಥವ್ರು ದೈವ ಆಗಿರ್ತಕ್ಕಂಥ ಕ್ಷೇತ್ರ ಇಲ್ಲಿರ್ತಕ್ಕಂಥ ಬಂಡಾಯದ ಉದ್ದೇಶ ಏನು ವ್ಯಕ್ತಿಗತ ಸ್ವಾರ್ಥ